Hi friends, welcome to Usha Chinnu YouTube blog. So ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ನಾನು ಗಂಡನ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಂದು ಇದು ಸೆಕೆಂಡ್ ಇಯರ್ ಪೂಜೆ ಮಾಡ್ತಾ ಇರೋದು. ಸೊ ನನ್ನ ಗಂಡಂಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ಪೂಜೆ ಮಾಡೋ ಗಂಟ 11:30 ಆಗಿತ್ತು. ಸೊ ಅರ್ಜುನ್ ಅವರು ಹೊರಗಡೆ ಟೆಂಪಲ್ ಎಲ್ಲರೂ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ತಿಂದಿದ್ದೆ. ಆಲ್ಮೋಸ್ಟ್ ನಾವು ಮಧ್ಯಾಹ್ನ ಆಗೋಗಿತ್ತು, 1 ಗಂಟೆ ಏನೋ ಆಗೋಗಿತ್ತು. ಸೊ ಅದಕ್ಕೆ ಅಡುಗೆ ಏನೂ ಮಾಡಲಿಲ್ಲ. ಸೊ ಒಟ್ಟಿಗೆ ತಿಂಡಿನೇ ಮಾಡ್ತಿದ್ವಲ್ಲ ಅಂತ ಹೇಳ್ಬಿಟ್ಟು. ಮದುವೆ ಆಗಿರೋ ಪ್ರತಿ ಹುಡುಗಿನೂ ಈ ಪೂಜೆನ ಮಾಡೋದ್ರಿಂದ ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ವರ್ಷಕ್ಕೊಂದ್ಸಲ ಮಾಡ್ತಾರೆ. ನಾನು ಕೂಡ ಮಾಡ್ತಾಯಿದ್ದೀನಿ. ಇದು ನನಗೆ ಎರಡನೇ ವರ್ಷದ ಪೂಜೆ ಅಂತ ಹೇಳ್ಬೋದು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ತಿಂದ್ಕೊಂಡು ಅಲ್ಲಿಂದ ನಾವು ಆರತಿ ಕೂಡ ಹೋದ್ವಿ. ಸೊ ತುಂಬ ರಶ್ ಇರುತ್ತೆ, ಸಂಡೇ ಬೇರೆ, ಮತ್ತು ಅಮಾವಾಸ್ಯೆ ಅದು ತುಂಬ ಫೇಮಸ್ಸು, ತಡ ಎಲ್ಲ ಹೊಡಿತಾರೆ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ತುಂಬ ಕ್ರೌಡ್ ಇತ್ತು. ಈಚೆಯಿಂದನೇ ಕೈ ಮುಕ್ಕೊಂಡು ಅಲ್ಲಿಂದನೇ ಬಂದ್ವಿ. ಯಾಕೆಂದರೆ ಬೆಳಿಗ್ಗೆ 5 ಗಂಟೆ ನಿಂತಿರೋರಿಗೆ 10 ಗಂಟೆ ದರ್ಶನ ಆಗಿದೆ ಅಲ್ಲಿ. ಸೊ ನಾವು ಹೋದರೆ ಮಧ್ಯಾಹ್ನ ಆಲ್ಮೋಸ್ಟ್ ನಾವು 3 ಓ ಕ್ಲಾಕ್ ಆಗೋಗಿತ್ತು. ಸೊ ನಾವು ಹೋದರೆ ಇನ್ನು ನೈಟೇ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಅಲ್ಲಿಂದನೇ ಪೂಜೆ ಎಲ್ಲ ಮುಗಿಸ್ಕೊಂಡು, ಈಚೆನೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ ಅಲ್ಲಿ. ಸೊ ಮುಗಿಸ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಒಳ್ಳೆ ನೇಚರ್ ಇತ್ತು. ಫುಲ್ ಬಿಸಿಲಿತ್ತು. ಹೋಗ್ಬೇಕಾದ್ರೆ ಅಷ್ಟೊಂದು ಬಿಸಿಲಿರಲಿಲ್ಲ, ಬರಬೇಕಾದ್ರೆ ತುಂಬ ಬಿಸಿಲಿತ್ತು. ಸೊ KRS ಮೊನ್ನೆ ಮೊನ್ನೆ ನೋಡಿ ತುಂಬ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಇವತ್ತು ಅಷ್ಟೊಂದು ಇರಲಿಲ್ಲ. ನೋಡೋಕ್ಕೆ ತುಂಬ ಜನ ನಿಂತಿದ್ದರು ಕೂಡ. KRSಗೆ ಮೊನ್ನೆ 2 ಡೇಸಿಂದ ಬಿಡ್ತಿರ್ಲಿಲ್ಲ, ಇವಾಗ ಬಿಡ್ತಾ ಇದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.